ಧನ್ಯವಾದಗಳು ವಿದ್ಯಾರ್ಥಿಗಳೇ, ಕುತ್ಕೊಳ್ರಿ. ನಾವು ಇವತ್ತು ದ ರಾ ಬೇಂದ್ರೆಯವರು ಬರೆದಂತಹ ಗರಿ ಎನ್ನುವಂತಹ ಕವನ ಸಂಕಲನದಿಂದ ಆಯ್ದಂತಹ ಹಕ್ಕಿಹಾರುತಿದೆ ನೋಡಿದಿರಾ ಪದ್ಯದ ಭಾವಪೂರ್ಣ ವಾಚನ ಚಟುವಟಿಕೆಯನ್ನು ಇಂದು ಹಮ್ಮಿಕೊಳ್ಳೋಣ. ಅದನ್ನ ಯಾವ ರೀತಿಯಾಗಿ ಹಾಡಬೇಕು ಅನ್ನುವಂಥದ್ದನ್ನು ಮೊದಲಿಗೆ ಕೇಳಿಸಲಾಗತ್ತೆ.
ಓಯ್ ಲತಾ, ಫ್ರೆಂಡ್ ವಿಡಿಯೋದಾಗ.
ಅದೇ ರೀತಿಯಾಗಿ ನೀವು ಕೂಡ ಹಾಡಬೇಕು, ಹಾಡೋದಕ್ಕೆ ಪ್ರಯತ್ನ ಮಾಡಬೇಕು, ಹಾಡಬೇಕು. ಭಾವಪೂರ್ಣವಾಗಿ ಧ್ವನಿ ಏರಿಳಿತದೊಂದಿಗೆ ಹಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಪರೀಕ್ಷೆಯಲ್ಲಿ ಕಂಠಪಾಠ ಪದ್ಯ ಅಂತ ಕೇಳ್ತಾರೆ ಅಲ್ವಾ? ಅದಕ್ಕೆ ಇದು ಗಾಯನ ಅಲ್ಲಿ ರಾಗ ಹೇಳಿ ಹೇಳೋದ್ರಿಂದ ಬಹಳ ಬೇಗ ನೆನಪಿಟ್ಕೊಳ್ತೀರಿ. 4 ಅಂಕಗಳು ನಿಮ್ಮದಾಗೋದ್ರಲ್ಲಿ ಸಂದೇಹವಿಲ್ಲ ಅಲ್ವಾ? ಹಾಗಾದ್ರೆ ಈಗ ಆರಂಭ ಮಾಡೋಣ. ಯಾರು ಮಾತನಾಡದೆ ನಿಶ್ಶಬ್ದವಾಗಿ ಕುತ್ಕೊಂಡು ಪದ್ಯವನ್ನ ಆಲಿಸ್ಬೇಕು. ಮೊದಲು ಉತ್ತಮ ಆಲಿಕೆ ಇದ್ದವರು ಒಳ್ಳೆ ಮಾತುಗಾರರಾಗ್ತಾರಂತೆ, ಒಳ್ಳೆ ಹಾಡುಗಾರರಾಗ್ತಾರಂತೆ. ಮೊದಲು ಒಳ್ಳೆಯ ಕೇಳುಗರಾಗ, ಉತ್ತಮ ಕೇಳುಗರು ಉತ್ತಮ ಮಾತುಗಾರರಾಗ್ತಾರೆ, ಉತ್ತಮ ಹಾಡುಗಾರರು ಆಗ್ತಾರೆ ಅಲ್ವಾ? ಅದರಲ್ಲಿ ನೀವಂತೂ ಎತ್ತಿದ ಕೈ ಅಲ್ವಾ? ನೋಡೋಣ. ಆ ಸಾಲು ಬಂದಲ್ಲಿ ನೋಡ್ತಾ ಇರಿ.
ಇರುಳಿರುಳಲಿದು ದಿನ ದಿನ ಬೆಳಗು ಸುತ್ತಮುತ್ತಲು ಮೇಲೆ ಕೆಳಗು ಗಾಬುದ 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 ಮುಂಜೆ ಎವೆದರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿಹಾರುತಿದೆ ನೋಡಿದಿರಾ, ಹಕ್ಕಿಹಾರುತಿದೆ ನೋಡಿದಿರಾ, ಹಕ್ಕಿಹಾರುತಿದೆ ನೋಡಿದಿರಾ, ಹಕ್ಕಿಹಾರುತಿದೆ ನೋಡಿದಿರಾ. ಇರುಳಿರುಳಲಿದು ದಿನ ದಿನ ಬೆಳಗು ಸುತ್ತಮುತ್ತಲು ಮೇಲೆ ಕೆಳಗು ಗಾಬುದ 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 ಮುಂಜೆ ಎವೆದರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು. ಹೆಣ್ಣಿನ ಹಂದಿನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಹೆಣ್ಣಿನ ಹಂದಿನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಹಕ್ಕಿಹಾರುತಿದೆ ನೋಡಿದಿರಾ? ಹಕ್ಕಿಹಾರುತಿದೆ ನೋಡಿದಿರಾ? ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ಬೆಂಗಳೂರಿನ ನೀರನ್ನು ಮೀರಿ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ಬೆಂಗಳೂರಿನ ನೀರನ್ನು ಮೀರಿ. ಹಾಡಲು ಹಾಡಲು ಹಾರಾಡಲು ಮಂಗಳ ಲೋಕದ ಅಂಗಳ ಕೇಳಿ. ಹಾಡಲು ಹಾಡಲು ಹಾರಾಡಲು ಮಂಗಳ ಲೋಕದ ಅಂಗಳ ಕೇಳಿ. ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಇರುಳಿರುಳಲಿದು ದಿನ ದಿನ ಬೆಳಗಿ ಸುತ್ತಮುತ್ತಲು ಮೇಲೆ ಕೆಳಗೆ ಗಾಬುದ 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 ಮುಂದೆ ತೆರೆದರೆ ಸಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಹಕ್ಕಿ ಹಾರುತ್ತಿದೆ ನೋಡಿದಿರಾ?
ಕೇಳಿದ್ರಲ್ಲ? ಈಗ ಅವ್ರು ಹೇಳಿದ ರೀತಿಯಲ್ಲಿನೇ ನಾವು ಹಾಡೋದಕ್ಕೆ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು ಹೇಳ್ತಾ ಹೋಗ್ತೀನಿ, ನಾನು ಹೇಳೋ ಮಟ್ಟ ನಿಂತ್ಕೊಳ್ರಿ. ನಾನು ಹೇಳಿದ ರೀತಿಯಲ್ಲಿ ನೀವು ಕೂಡ ಹೇಳೋದಕ್ಕೆ ಪ್ರಯತ್ನ ಪಡಿ. ಪಕ್ಕದ ಕ್ಲಾಸ್ನವ್ರಿಗೆ ತೊಂದರೆ ಆಗದ ಹಾಗೆ ನಾವು ಕೂಡ ಇಲ್ಲಿ ಗೀತಗಾಯನವನ್ನು ಮಾಡಬೇಕು ಅಲ್ವಾ? ಪಕ್ಕದ ಕ್ಲಾಸಿಗೆ ತೊಂದರೆ ಆಗಬಾರ್ದು, ಹೌದಲ್ಲ? ಅದೇ ರೀತಿಯಾಗಿ ರಾಗಬದ್ಧವಾಗಿ ಎಲ್ಲರೂ ಒಂದೇ ಸಾರಿಗೆ ಹಾಡನ್ನು ಹೇಳ್ತಾ ಹೋಗೋದು, ಸರಿನಾ? ಆರಂಭ ಮಾಡೋಣ ಈಗ. ಈರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಈ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅಂತ ಇತ್ತಲ್ಲ, ಅದನ್ನ ಎರಡು ಸತಿ ಹೇಳ್ಬೇಕು. ಪ್ರತಿ ಒಂದು ಸಾಲಲ್ಲೂ ಕೂಡ ಎರಡು ಸತಿ ಅದನ್ನ ಹೇಳ್ತಾ ಹೋಗ್ಬೇಕು, ಸರಿನಾ? ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಹೇಳ್ತಾ ಇದ್ದೀರಿ. ಹಾಗೆ ಮುಂದೆ ಇದೇ ರೀತಿಯಾಗಿ ಚೆನ್ನಾಗಿ ಹೇಳಿ. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು. ಶಬಾಷ್. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು.
ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು.
ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು.
ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಏನಿಲ್ಲ, ಇದೇ ಧಾಟಿಯ ಕೊನೆಯವರೆಗೂ ಸೇಮ್ ಇದೇ ಧಾಟಿಯಲ್ಲಿ ಅದು ಮುಂದುವರಿತಾ ಹೋಗುತ್ತೆ ಅಲ್ವಾ? ಇದೇ ರೀತಿಯಾಗಿ ಚೆನ್ನಾಗಿ ಹೇಳಿ. ನೀಲಮೇಘ ಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳೆಡೆದವು ಅಣ್ಣ. ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ನೀಲಮೇಘ ಮಂಡಲ ಆಯ್ತಲ್ಲ, ನಿಮಗೆ ಕಂಠಪಾಠಕ್ಕಿರುವಂತಹ ಪದ್ಯಭಾಗ ಇದು. ನಾಳೆ ಇದು ಕಂಠಪಾಠ, ರಾಗವಾಗಿ ಕಂಠಪಾಠ ಹೇಳ್ತೀರಲ್ಲ? ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ, ಮಂಡಲ ಗಿಂಡಲಗಳ ಗಡ ಮುಕ್ಕಿ. ರಾಗವಾಗಿ ಹೇಳೋದು ಎಷ್ಟು ಮುಖ್ಯವೋ ತಪ್ಪಿಲ್ಲದೆ ಸರಿಯಾದ ಉಚ್ಚಾರದಲ್ಲಿ ಹೇಳುವುದು ಅಷ್ಟೇ ಮುಖ್ಯ.
ಅಲ್ವಾ? ಈಗ ನಿಮ್ಮ ಹೆಸರು ಏನಾರು ಅಡ್ಡ ತಿಡ್ಡಿ ಯಾವ್ದಾರು ಒಂದು ಅಕ್ಷರ ಬಿಟ್ಟು ನಿಮ್ಮ ಹೆಸರು ಕರೆದು ಸುಮ್ಮನೆ ಇರ್ತೀರಾ ನೀವು? ಇಲ್ಲ ಅಲ್ಲ? ಕವಿಗಳು ಅವರು ಒಂದು ಭಾವನೆಯನ್ನು ಇಟ್ಕೊಂಡು ಒಂದು ಅರ್ಥವನ್ನು ಇಟ್ಕೊಂಡು ಬರೆದಿರ್ತಾರೆ. ಒಂದು ಶಬ್ದ ಅಕ್ಷರ ಬದಲಾದ್ರೆ ಅರ್ಥವೂ ಕೂಡ ಅದರೊಟ್ಟಿಗೆ ಬದಲಾಗ್ತಾ ಹೋಗುತ್ತೆ ಅಲ್ವಾ? ಅದಕ್ಕೆ ನಾವು ಆಸ್ಪದ ಕೊಡಬಾರ್ದು, ಅರ್ಥವತ್ತಾಗಿ ಹೇಳಬೇಕು, ಸರಿನಾ? ರಾಜ್ಯದ ಸಾಮ್ರಾಜ್ಯದ ತೆನೆ ಉಕ್ಕಿ ಮಂಡಲ ಗಿಂಡಲಗಳ ಗಡಮುಕ್ಕಿ.
ರಾಜ್ಯದ ಸಾಮ್ರಾಜ್ಯದ ತೆನೆ ಉಕ್ಕಿ ಮಂಡಲ ಗಿಂಡಲಗಳ ಗಡಮುಕ್ಕಿ.
ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ.
ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಯುಗ ಯುಗಗಳ ಹಣೆ ಬರಹವ ಒರೆಸಿ ಮನ್ವಂತರಗಳ ಭಾಗ್ಯವ ತೆರೆಸಿ.
ಯುಗ ಯುಗಗಳ ಹಣೆ ಬರಹವ ಒರೆಸಿ ಮನ್ವಂತರಗಳ ಭಾಗ್ಯವ ತೆರೆಸಿ.
ಮನ್ವಂತರಗಳ ಭಾಗ್ಯವ ತೆರೆಸಿ.
ಮನ್ವಂತರಗಳ ಭಾಗ್ಯವ ತೆರೆಸಿ.
ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಿಸಿ.
ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಿಸಿ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಇದು ಕೂಡ ನಿಮ್ಮ ಕಂಠಪಾಠಕ್ಕಿರುವಂತಹ ಪದ್ಯ ಭಾಗ. ಯುಗ ಯುಗಗಳ ಹಣೆ ಬರಹವ ಒರೆಸಿ ಐತಲ್ಲ, ಇದು ಕೂಡ ಈ ಪದ್ಯ ಭಾಗವು ಕೂಡ ನಿಮ್ಮ ಕಂಠಪಾಠಕ್ಕೆ ಆಯ್ತು. ಇದನ್ನು ಕೂಡ ನೀವು ಹೇಳ್ಬೇಕು. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ನೀರನ್ನು ಹೀರಿ.
ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ನೀರನ್ನು ಹೀರಿ.
ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ.
ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಮುಟ್ಟಿದೆ ದಿಗ್ಮಂಡಲಗಳ ಅಂಚ ಆಚೆಗೆ ಚಾಚಿದೆ ತನ್ನಯ ಚುಂಚ.
ಮುಟ್ಟಿದೆ ದಿಗ್ಮಂಡಲಗಳ ಅಂಚ ಆಚೆಗೆ ಚಾಚಿದೆ ತನ್ನಯ ಚುಂಚ.
ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು ಬಲ್ಲವರು ಯಾರು ಹಾಕಿದ ಹೊಂಚ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಮತ್ತೊಮ್ಮೆ ಪಲ್ಲವಿ ಹೇಳೋಣ ಕೊನೆಗೆ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಭಾಳ ಚಂದ ಹೇಳಿದ್ರಿ. ಇದೇ ರೀತಿಯಾಗಿ ನೀವು ನೀವೇ ಹೇಳೋದಕ್ಕೆ ಪ್ರಯತ್ನ ಮಾಡಬೇಕು. ಈ ಕಂಠಪಾಠ ಪದ್ಯ ಅದಾವಲ್ಲ, ಅವೆರಡನ್ನು ಮಾತ್ರ ಹೇಳ್ತೀರಾ? ಒಂದು ಸಾರಿ ಪಲ್ಲವಿಯನ್ನ ಹೇಳಿ, ಆಮೇಲೆ ನೀಲಮೇಘ ಮಂಡಲ ಸಮಬಣ್ಣ ಹೇಳಿ, ಯುಗ ಯುಗಗಳ ಹಣೆ ಬರಹ ಒರೆಸಿ ಐತಲ್ಲ ಅದನ್ನು ಹೇಳಿ. ನೀವೇ ಹೇಳ್ತೀರಾ? ದಾಟಿ ಗೊತ್ತಾಯ್ತಲ್ಲ, ಈಗ ಆರಂಭ ಮಾಡೋಣ. ಸ್ಟಾರ್ಟ್.
ಗಾವುದ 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 ಮುಂದೆ ಏವ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಸೂರ್ಯ ಚಂದ್ರನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಯುಗ ಯುಗಗಳ ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸ ಕಾಲದ ಹೊಸ ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಸುತ್ತಮುತ್ತಲು ಮೇಲಕ್ಕೆ ಗಾವುದ ಗಾವುದ ಎದಕ್ಕೆ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಇದರಲ್ಲಿ ಸ್ವಲ್ಪ ಏನಾಯ್ತಪ್ಪ ಅಂದ್ರೆ, ಪಲ್ಲವಿಯ ರಾಗವನ್ನೇ ನೀವು ಮುಂದಿನ ಪದ್ಯ ಭಾಗಕ್ಕೆ ಅದನ್ನ ಅನ್ವಯಿಸ್ತಾ ಇದ್ದೀರಿ. ಅದು ಸ್ವಲ್ಪ ತಪ್ಪಾಗ್ತೈತಿ. ಒಂದೊಂದು ಪ್ಯಾರ ಹೇಳ್ಕೊಡ್ತೀನಿ. ಇದನ್ನ ಈ ಪ್ಯಾರನ್ನಷ್ಟೇ ನೀವು ಇನ್ನೊಂದ್ಸಲ ಹೇಳ್ಬೇಕು. ಈ ಪದ್ಯ ಭಾಗವನ್ನ ಅಷ್ಟೇ. ಇದನ್ನ ಹೇಳಾದ ಮೇಲೆ ಆ ಪದ್ಯ ಭಾಗವನ್ನೇ ಆರಂಭ ಮಾಡ್ರಿ, ಸರಿಯಾಗಿ ಹೇಳ್ಬೇಕು. ನಾನು ಒಂದ್ಸಲ ಹೇಳ್ತೀನಿ, ಪದ್ಯ ಭಾಗ ಪೂರ್ತಿ ನಾನು ಒಬ್ಬಳೇ ಹೇಳ್ತೀನಿ. ಅದನ್ನ ಕೇಳಿಕೊಂಡು ನೀವೆಲ್ಲರೂ ಕೂಡ ಅದೇ ರೀತಿಯಾಗಿ ರಾಗಬದ್ಧವಾಗಿ ಹೇಳಬೇಕು. ಆ ರಾಗ ನೋಡ್ಕೊಡ್ರಿ ಮೊದಲು. ನೀಲ ಮೇಘ ಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನು ಮಾಡಿದೆ ಕಣ್ಣ, ನೀಲ ಮೇಘ ಮಂಡಲ ಸಮ ಬಣ್ಣ. ಈ ತರ ಬರ್ಬೇಕು. ನೀಲ ಮೇಘ ಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳ ಒಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾಡುತ್ತಿದೆ ನೋಡಿದಿರಾ.
ಹಾರುತ್ತಿದೆ ನೋಡಿದ್ದೀರಾ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ.
ಹಕ್ಕಿಯಲ್ಲಿ ಯಾವ ರೀತಿಯಾಗಿ ಚೈತನ್ಯ ಇರ್ತದೋ, ಯಾವ ರೀತಿಯಲ್ಲಿ ಅದರ ಏನದು ನಿರಂತರವಾದಂತಹ ಚಟುವಟಿಕೆ ಕಂಡು ಬರುತ್ತೋ, ನಿಮ್ಮ ಹಾಡಲ್ಲೂ ಕೂಡ ಅದೇ ರೀತಿಯಾದಂತಹ ಚಟುವಟಿಕೆಯುಕ್ತವಾದಂತಹ ಗಾಯನ ರಾಗಬದ್ಧತೆ ನಿಮ್ಮಲ್ಲಿ ಬರಬೇಕು. ಅದೇ ಒಂದು ಚೈತನ್ಯ ನಿಮ್ಮಲ್ಲಿ ಬರಬೇಕು. ಹೇಳ್ತೀರಾ ಇದನ್ನಷ್ಟ? ನೀಲಮೇಘ ಮಂಡಲ ಸಮ ಬಣ್ಣ,
ನೀಲಮೇಘ ಮಂಡಲ ಸಮಬಣ್ಣ,
ಮುಗಿಲಿಗೆ ರೆಕ್ಕಗಳೊಡೆದವು ಅಣ್ಣ,
ಮುಗಿಲಿಯ ರೆಕ್ಕೆಗಳೊಡೆದವು ಅಣ್ಣ,
ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು
ಚಿಕ್ಕೆಯ ಮಾಲೆಯ ಸಕ್ಕಿಸಿಕೊಂಡು
ಸೂರ್ಯ ಚಂದ್ರರನು ಮಾಡಿದೆ ಕಣ್ಣ,
ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಯುಗ ಯುಗಗಳ ಹಣೆ ಬರಹವ ಒರೆಸಿ, ಬರ್ಲಿ, ಹೀಗೆ ಬರ್ಲಿ. ಯುಗ ಯುಗಗಳ ಹಣೆ ಬರಹವ ಒರೆಸಿ,
ಯುಗ ಯುಗಗಳ ಹಣೆ ಬರಹವರೆಸಿ,
ಮನ್ವಂತರಗಳ ಭಾಗ್ಯವ ತೆರೆಸಿ,
ಮನ್ವಂತರಗಳ ಭಾಗ್ಯವ ತೆರೆಸಿ,
ಭಾಗ್ಯವ ತೆರೆಸಿ, ಭಾಗ್ಯವ ತೆರೆಸಿ,
ಭಾಗ್ಯವ ತೆರೆಸಿ,
ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ,
ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ,
ಹೊಸಗಾಲದ ಹಸು ಮಕ್ಕಳ ಹರಸಿ,
ಹೊಸಗಾಲದ ಹಸು ಮಕ್ಕಳ ಹರಸಿ,
ಹಕ್ಕಿಹಾರುತಿದೆ ನೋಡಿದಿರಾ, ಹಕ್ಕಿಹಾರುತಿದೆ ನೋಡಿದಿರಾ,
ಹಕ್ಕಿಹಾರುತಿದೆ ನೋಡಿದಿರಾ, ಹಕ್ಕಿಹಾರುತಿದೆ ನೋಡಿದಿರಾ.
ಈ ಎರಡು ಪದ್ಯ ಭಾಗವನ್ನ ನಾಳೆ ಕಂಠಪಾಠ ಮಾಡ್ಕೊಂಡು ಬರ್ರಿ. ಪ್ರತಿಯೊಬ್ಬರಿಗೂ ಕೂಡ ನಾಳೆ ಕಂಠಪಾಠ ಪದ್ಯವನ್ನು ಕೇಳಲಾಗುತ್ತೆ, ಸರಿನಾ?